ನೋಡಿ, ಮೊದಲನೇದಾಗಿ ನೀವು ಹೇಳ್ದಂಗೆ ಹೌದು, ಸವಳಂಗ ಗ್ರಾಮದಲ್ಲಿ ಸರ್ವೆ ನಂಬರ್ 116ರಲ್ಲಿ ಏನು ಎಷ್ಟು ಜಾಗದ ಅಳತೆ?
100 ಬೈ 200.
100 ಬೈ 200. ಸುಮಾರು 40 ವರ್ಷದಿಂದ ಕೊರಚ ಸಮುದಾಯ ಇದನ್ನ ನಮ್ಮ ಸುಪರ್ದಿಯಲ್ಲಿದೆ. ಇದು ಜಾಗ ನಾವು ಪೊಸೆಷನ್ ಇದ್ರೂ ಕೂಡ ನಮ್ಗೆ ಇವತ್ತು ತನಕ ಒಂದು ಹಕ್ಕುಪತ್ರವನ್ನು ಕೊಟ್ಟಿಲ್ಲ. ನಾವು ಕೇವಲ ಏನಕ್ಕೆ ಕೇಳ್ತಾ ಇದ್ದೀವಿ, ನಮ್ಮ ಕುಲಕಸುಬುಗಳೆಲ್ಲ ನಶಿಸೋಗಿದ್ದಾವೆ. ಅದಕ್ಕೋಸ್ಕರ ಕೌಶಲ್ಯಾಭಿವೃದ್ಧಿ ಮಾಡಿ ನಮ್ಮ ಯುವಕರಿಗೆ ಒಂದು ಮುಂದಿನ ಜೀವನದಲ್ಲಿ ಹಲವಾರು ಅವಕಾಶಗಳನ್ನ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಜಾಗವನ್ನು ಕೇಳ್ತಾ ಇದ್ದೀವಿ. ಅಥವಾ ಸಮುದಾಯ ಭವನಗಳು ಮಾಡೋದಕ್ಕೆ. ನಿಮಗೆಲ್ಲ ಗೊತ್ತಿದ್ದಂಗೆ ಈ ಜಾತಿಗಳು ಕಳಂಕಿತ ಜಾತಿಗಳು, ಕಳಂಕಿತ ಅಲೆಮಾರಿಗಳು, ಇವೆಲ್ಲ ಎಕ್ಸ್ ಕ್ರಿಮಿನಲ್ ಟ್ರೈಬ್ ಜಾತಿಗಳು. ಇವರಿಗೆ ಎಲ್ಲೋದ್ರೂ ಕೂಡ ಯಾವುದೋ ಒಂದು ಸಮುದಾಯ ಭವನದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಮಾಡೋಕ್ಕಾಗ್ಲಿ, ಒಂದು ಮೀಟಿಂಗ್ ಮಾಡೋಕ್ಕಾಗ್ಲಿ, ಒಂದು ಜಾಗವನ್ನು ಯಾರು ಕಲ್ಸ್ಕೊಡೋದಿಲ್ಲ. ಅದಕ್ಕೋಸ್ಕರ ಆದ್ರೂ ನಮ್ಮ ಸಮುದಾಯಕ್ಕೆ ಒಂದು ಜಾಗ ಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ಯಾವ ಒಂದು ಜಿಲ್ಲೆಯಲ್ಲೂ ಕೂಡ ಈ ಸಮುದಾಯಕ್ಕೆ ಒಂದು ಸಮುದಾಯ ಭವನ ಇರುವುದಿಲ್ಲ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು 40 ವರ್ಷದಿಂದ ಇದನ್ನ ಕಾಪಾಡ್ಕೊಂಡ್ ಬಂದಿರೋ ಅಂತ ಇಂಥ ಒಂದು ಜಾಗನ ಸವರ್ಣೀಯರು ಈ ಒಂದು ಸಣ್ಣ ಸಮುದಾಯಕ್ಕೆ, ಶಕ್ತಿಹೀನ ಸಮುದಾಯಕ್ಕೆ ಇದರ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಒತ್ತಡವನ್ನು ತಂದು ಇವತ್ತು ತನಕ ಅಧಿಕಾರಿಗಳು ಇದಕ್ಕೆ ಹಕ್ಕುಪತ್ರಗಳನ್ನ ವಿತರಿಸಿಲ್ಲ, ರೆಸಲ್ಯೂಷನ್ ಪಾಸ್ ಮಾಡಿಲ್ಲ.
ರಾಜ್ಯ ಸರ್ಕಾರ ಒಂದು ಕಡೆ ಸರ್, ರಾಜ್ಯ ಸರ್ಕಾರ ಒಂದು ಕಡೆ ಹೇಳುತ್ತೆ, ಸುಮಾರು ವರ್ಷಗಳಿಂದ ಯಾವ ಯಾವ ಜಾಗದಲ್ಲಿ ವಾಸವಾಗಿರ್ತಾರೋ, ಕಾನೂನಾದ 73ನೋ 53ನೋ ಅಥವಾ ಸರ್ಕಾರಿ ಯೋಜನೆ ಅಡಿಯಲ್ಲಿ ಇಷ್ಟು ದಿವಸ ಯಾಕೆ ಮಾಡ್ಕೊಳ್ಳಿಲ್ಲ ಅನ್ನೋದು ಕೂಡ ಒಂದು ಪ್ರಶ್ನೆ ಇದೆ ಏನೋ ಅವ್ರ ಅಧಿಕಾರಿಗಳಿಗೆ ಅಂತ.
ನೋಡಿ, ನಾವು ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇದೀವಿ. ಅದು ಇತ್ತೀಚಿನ ದಿನಗಳಲ್ಲಂತೂ ನಮ್ಮ ಸಂಘಟನೆಯ ಕಾರ್ಯಾಧ್ಯಕ್ಷರಾದ ಶ್ರೀ ಸಿದ್ದೇಶ್ವರವರು ಕೂಡ ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇದ್ದಾರೆ. ನಿನ್ನೆ ಕೂಡ ಒಂದು ದೊಡ್ಡ ಸಭೆಯನ್ನು ಮಾಡಿದ್ದಾರೆ ಇಲ್ಲಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಬಂದು ಒಂದಷ್ಟು ಆಶ್ವಾಸನೆಗಳು ಕೊಟ್ಟಿದ್ದಾರೆ. ಬಟ್ ಈ ರೀತಿಯ ಆಶ್ವಾಸನೆಗಳು ಹಲವಾರಾಗಿದ್ದಾವೆ. ಸೊ ಈ ಸಂದರ್ಭದಲ್ಲಿ ನಾವೇನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅತ್ಯಂತ ಶೀಘ್ರವಾಗಿ ಇದಕ್ಕೆ ಹಕ್ಕುಪತ್ರಗಳು ಕೊಟ್ಟಿಲ್ಲ ಅಂದ್ರೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವಿಲ್ಲಿ ಹಮ್ಕೋಬೇಕಾಗುತ್ತೆ. ಸ್ಥಳೀಯ MLA ಅವ್ರಿಗೂ ಈ ಆಗ್ರಹವನ್ನು ಮಾಡ್ತಾ ಇದ್ದೀನಿ, ಅಥವಾ ಮುಖ್ಯಮಂತ್ರಿಗಳಿಗೂ ಕೂಡ ಈ ಮೂಲಕ ನಾನೊಂದು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ತಾವು ಅಹಿಂದ ನಾಯಕರುಗಳಾಗಿ, ಅಹಿಂದ ನಾಯಕರಾದ ಸಿದ್ದರಾಮಯ್ಯನವರು ಈಗ ಯಥಾಸ್ಥಿತಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ. ತಾವು ಒಂದು ಲೆಟರ್ ಮುಖೇನ, ಆ ಅಹಿಂದ ಸಮುದಾಯದ ಲೆಟರ್ ಮುಖೇನ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆ ತಾಲೂಕು ಮಟ್ಟದ EO ಅಧಿಕಾರಿಗಳಿಗೆ ಒಂದು ಲೆಟರ್ ಪ್ರೋಸೆಸ್ ಅನ್ನ ಮಾಡಿದ್ರೆ ಒಂದು ಫಾಸ್ಟ್ ಆಗಿ ರಾಜ್ಯದ ದೇವರಿಂದ ಒಂದು ತೀರ್ಥ ಬಂದ್ರೆ ಇವರಿಗೆ ತೀರ್ಥ ಅನ್ಸುತ್ತೆ ಏನೋ ಅಂತ.
ನೋಡಿ, ಇಷ್ಟು ದಿನ ನಮ್ಮ ಎಲ್ಲಾ ಪ್ರಯತ್ನಗಳು ವಿಫಲವಾಗಿದೆ. ಕಡೆ ಕಟ್ಟ ಕಡೆ ಪ್ರಯತ್ನ ಈ ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನಾದ್ರು ಸಾಧ್ಯವಿದೆಯಾ ಅಂತ ನಾವು ಪ್ರಯತ್ನವನ್ನು ನಿನ್ನೆ ತನಕ ಪಟ್ಟಿದ್ದೀವಿ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದು, ಮೋಸ್ಟ್ಲಿ ನೀವು ಹೇಳ್ದಾಗೆ ಅಲ್ಲಿಂದಾನೇ ತೀರ್ಥ ಇಲ್ಲಿಗೆ ಬರಬೇಕು ಅಂತ ನನಗನ್ಸ್ತಾ ಇದೆ. ಆ ಪ್ರಯತ್ನವನ್ನು ಮುಂದಿನ ಹೆಜ್ಜೆಯಾಗಿ ತೆಗೆದುಕೊಳ್ತೀವಿ.
ಗ್ರಾಮ ಪಂಚಾಯತಿಯಲ್ಲಿ ನುಲಿಯ ಚಂದಯ್ಯನ ಉತ್ತರ ತಾವುಗಳು ಕೊಡ್ಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ನೋಡಿ, ನುಲಿಯ ಚಂದಯ್ಯನವರ ಏನು ಈ ಒಂದು ಜಯಂತ್ಯೋತ್ಸವವನ್ನ ಗ್ರಾಮ ಮಟ್ಟದಲ್ಲಿ ಆಚರಣೆ ಮಾಡಿಲ್ವೋ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಯಾವ ಅಧಿಕಾರಿಗಳಿದಾರೋ ದಯವಿಟ್ಟು ಅವ್ರನ್ನ ಅಮಾನತು ಮಾಡಿ ಅಂತ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತೀವಿ.
Okay, thank you.
ಇವತ್ತು ನಾವು ಸೌಳಂಗ ಗ್ರಾಮದಲ್ಲಿ ನಮ್ಮ ಕೊರಚ ಸಮಾಜದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನೂಲಿಯ ಚಂದಯ್ಯ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಈ ನೂಲಿಯ ಚಂದಯ್ಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸ್ಥಳದಲ್ಲಿ ನಮಗೆ ಇದನ್ನು ನಮ್ಮ ಕುಳುವ ಸಮಾಜಕ್ಕೆ, ಕೊರಚ ಸಮಾಜಕ್ಕೆ ಈ ಜಾಗವನ್ನು ಕೊಡಬೇಕು. ನಾವು ಇಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ನಡೆಸಬೇಕು. ಮುಂದೆ ಇಲ್ಲಿ ನಮಗೆ ಯಾವುದೇ ಸ್ಥಳಾವಕಾಶ ಇಲ್ಲದೇ ಇರೋದ್ರಿಂದ ಇದು ನಮಗೆ ಅನಿವಾರ್ಯ. ಈಗ ಸುಮಾರು 10-12 ವರ್ಷಗಳಿಂದ ಇದು ನಮ್ಮ ಇದರಲ್ಲಿದೆ. ಇದನ್ನು ಗ್ರಾಮ ಪಂಚಾಯತಿಯವರಿಗೆ ಹಲವಾರು ಬಾರಿ ತಿಳಿಸಿದ್ದೇವೆ. ಇದನ್ನು ನಮ್ಮ ಸಮಾಜಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ರಿ, ಇದನ್ನು ನಮ್ಮ ಸಮಾಜಕ್ಕೆ ಬೇಕಿದ್ದು ಜಾಗ ಅಂಥೇಳಿ ಕೇಳಿದ್ದೇವೆ. ಅದನ್ನು ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಅವ್ರಿಗೆಲ್ಲರಿಗೂ ಸೇರಿರೋದು, ಸೇರಿಕೊಡ್ಬೇಕು. ನಮ್ಮದು ಇಲ್ಲಿ ಜನಾಂಗ ಸಣ್ಣದಿದೆ, ನಮಗೆ ಇದರ ಅವಶ್ಯಕತೆ ಇದೆ. ಪ್ರತಿಯೊಬ್ಬರು ಕೂಡ ಶಾಸಕರಾದಿಯಾಗಿ ಇಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಮಾಜಿಗಳಿರ್ಬೋದು, ತಾಲೂಕ್ ಪಂಚಾಯತಿಗಳಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯ ಇದರಲ್ಲಿ ಭಾಗವಹಿಸಿ ಇದ್ರ ಬಗ್ಗೆ ಹೆಚ್ಚಿನ ಒಂದು ಗಮನ ಕೊಟ್ಟು ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದ ವ್ಯವಸ್ಥೆಗೆ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ.